RCB ಗೆದ್ದ ನಂತರ pakistan ದಿಗ್ಗಜ ಆಟಗಾರರು ಹೇಳಿದ್ದೇನು? ದೊಡ್ಡ ರಹಸ್ಯವನ್ನು ಬಯಲು ಮಾಡಿದ್ದಾರೆ. ಈ ಕಾರಣಕ್ಕಾಗಿ RCB ತಂಡ ಗೆಲ್ಲಿತು ಅಂತ ಹೇಳಿದ್ದಾರೆ. ಅಫ್ರಿದಿ ಹಾಗೂ ಶೋಯಬ್ ಅಖ್ತರ್ ಈ ಮಾತನ್ನು ಹೇಳಿದ್ದಾರೆ ಅಂತ ಹೇಳ್ಬೋದು. ಇಬ್ಬರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರ್ತಾರೆ. ಅವರು ಇದನ್ನು ಹೇಳಿದ್ರು. ಏನು ಹೇಳಿದ್ರು ಗೊತ್ತಾ? RCB ತಂಡ ಮಸ್ತಾಗಿತ್ತು, ಫೈನಲ್ಸು ಸೂಪರ್ ಆಗಿತ್ತು, RCB ಗೆಲುವಿಗೆ ಇದೇ ಕಾರಣ ಅಂತ ಶೋಯಬ್ ಅಖ್ತರ್ ಫಾಸ್ಟ್ ಬೌಲರ್ ಹೇಳ್ತಾರೆ. RCB ಒಳ್ಳೆ ತಂಡ, ಎಲ್ಲರೂ ಸೇರಿಕೊಂಡು ಗೆದ್ದಿದ್ದಾರೆ, ಎಲ್ಲರಿಗೂ ಕೂಡ ಮ್ಯಾನ್ ಆಫ್ the match ಸಿಕ್ಕಿದೆ. ಕೃಣಾಲ್ ಪಾಂಡ್ಯ ಚೆನ್ನಾಗೇ ಬೌಲಿಂಗ್ ಮಾಡಿದ್ರು, ಎಲ್ಲ ಪ್ಲೇಯರು ಕೂಡ ಸಪೋರ್ಟ್ ಮಾಡಿದ್ರು, ಅದಕ್ಕೆ RCB ತಂಡ ಗೆಲ್ಲಿತು ಅಂತ ಹೇಳಿದ್ದಾರೆ. ಹಾಗೆಯೇ ಶಹೀನ್ ಶಾ ಅಫ್ರೀದಿ ಕೂಡ ಮಾತನಾಡಿದ್ದಾರೆ. ಬೆಂಕಿ ಅಂತ ಹೇಳ್ಬೋದು. ಶಹೀದ್ ಅಫ್ರೀದಿ ಕೂಡ ಏನು ಹೇಳಿದ್ರು ಗೊತ್ತಾ? RCB ತಂಡ ಸೂಪರು, RCB cup ಗೆದ್ದಿದ್ದು ನಮ್ಮೆಲ್ಲರಿಗೂ ಕೂಡ ಖುಷಿ ಆಯಿತು, ನಾವೆಲ್ಲರೂ ಕೂಡ RCB ಅಭಿಮಾನಿನೇ, ವಿರಾಟ್ ಕೊಹ್ಲಿ ಅಭಿಮಾನಿನೇ ಅಂತ ಶಹೀದ್ ಅಫ್ರೀದಿ ಅವರು ಹೇಳಿದ್ದಾರೆ. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ, RCB ತಂಡ ಮಸ್ತಾಗಿ ಆಡಿದೆ ಆಗಿದೆ, pakistan ದಿಗ್ಗಜರು ಕೂಡ RCB ಬಗ್ಗೆ ಸೂಪರ್ ಆಗಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ. ಇದು ಇವತ್ತಿನ ಬೆಂಕಿಯಾದಂಥ ನ್ಯೂಸು. 3 ಗಂಟೆಗೆ RCB ತಂಡ ವಿಕ್ಟ್ರಿ ರ್ಯಾಲಿನ ಮಾಡ್ತಾರೆ. ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ ರ್ಯಾಲಿ ಅಂತೂ ಸೂಪರ್ ಆಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ.